ನಮಸ್ತೆ ಎಲ್ಲರಿಗೂ, welcome back to my channel. ಇದು ಶನಿವಾರದ ವ್ಲಾಗು. ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶನಿವಾರ ನಮ್ಮನೇಲಿ ಗೋವಿಂದನ ಪೂಜೆ ಮಾಡಿದ್ವಿ. ಗೋವಿಂದನಿಗೆ ಸಿಂಪಲ್ಲಾಗಿ ಪುಳಿಯೋಗರೆ ಮಾಡಿ ಮೊಸರನ್ನ ಮಾಡಿದೆ. ಮತ್ತು ಕಾಳು ಸಾರು, ಕಾಳು ಸಾರು ಥರ ಮಾಡಿದ್ವಿ ನಾವು. ಕಾಳು ಗೊಜ್ಜು ಅಂತಾರಲ್ಲ, ಆ ಥರ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿದ್ವಿ. ಮತ್ತು ನಾವು ದೇವ್ರನ್ನ ನಮ್ಮ ಮನೇಲಿ ನಾನು ಮೂರು ದಿವಸ ತೆಗೆದಿಲ್ಲ, ಭಾನುವಾರ ಕದಲಿಸೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ವಿ. ಯಾಕಂದರೆ ನಮ್ಮ ಮನೇಲಿ ನಮ್ಮ ಅಣ್ಣ ತಮ್ಮ ಎಲ್ಲ ಬರೋರಿದ್ದರು. ಅದಕ್ಕೋಸ್ಕರ ನಾವು ಅವರು ಊರಲ್ಲಿ ಇರೋದ್ರಿಂದ ನಮ್ಮ ತಮ್ಮವರು ಹಬ್ಬಕ್ಕೆ ಕರೆದಿದ್ದೆ, ಅವ್ರು ಶನಿವಾರ ಬಂದರು. ಅದಕ್ಕೋಸ್ಕರ ನಾನು ದೇವ್ರನ್ನ ತೆಗೆದಿಲ್ಲ, ಭಾನುವಾರ ತೆಗಿಯೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ವಿ. ಇದು ಗೋವಿಂದನಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ ನಾನು. ಮೊಸರನ್ನ ಮಾಡಿ, ಕಾಳು ಗೊಜ್ಜು ಮಾಡಿ, ಪುಳಿಯೋಗರೆ ಮಾಡಿದೆ. ಮತ್ತು ಹಾಗೆ ಒಂದು ಎಲ್ಲರಿಗೂ ಸೆಲೆಬ್ರೇಷನ್, ಚಿಕ್ಕದೊಂದು ಸೆಲೆಬ್ರೇಷನ್ ಇತ್ತು ನಮ್ಮ ಮನೇಲಿ, ನಮ್ಮ ಮಕ್ಕಳದೆಲ್ಲ. ಅದು ಹಾಗಾಗಿ ನಾವು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ. ಏನೇ ಆದರೂ ನಮ್ಮ ಅಣ್ಣ ಮನೇಲಾಗಲಿ, ನಮ್ಮ ಮನೇಲಾಗಲಿ, ನಮ್ಮ ತಮ್ಮ ಮನೇಲಾಗಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ. ಗೋವಿಂದನ ಪೂಜೆ ಆಯಿತು. ಶನಿವಾರ ಗೋವಿಂದನ ಪೂಜೆ ಮಾಡಿದ್ವಿ. ಮತ್ತು ಭಾನುವಾರ ದೇವ್ರನ್ನ ತೆಗೆಯೋ ಕಾರ್ಯಕ್ರಮ ಇತ್ತು. ಮತ್ತು ನಮ್ಮ ಮಕ್ಕಳಿಗೆ, ನಮ್ಮ ಅಣ್ಣನ ಮಗಳದು, ನನ್ನ ಮಗಂದು ಬರ್ತಡೇ ಇದ್ದ ನಮ್ಮ ಅಣ್ಣ ಎರಡು ದಿವಸ ಮುಂಚೆ ಇತ್ತು ನಮ್ಮ ಅಣ್ಣ ಮಗಳದು. ಇಬ್ಬರದು ಸೇರಿ ಒಟ್ಟಿಗೆ ನಾವು ಒಂದೇ ಮನೇಲಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು, ಖುಷಿ ಅಲ್ವಾ ಎಲ್ಲರೂ ಒಟ್ಟಿಗೆ ಇದ್ದಾಗ ಸೆಲೆಬ್ರೇಷನ್ ಮಾಡಿದ್ರೆ. ಮಕ್ಕಳಿಗೆ ಏನೋ ಒಂದು ಕೇಕ್ ಕಟ್ ಮಾಡ್ಸೋರು ಎಷ್ಟೇ ದೊಡ್ಡವರಾದ್ರೂ ಅವ್ರಿಗೊಂಥರ ತುಂಬ ಖುಷಿ. ಹಾಗಾಗಿ ನಾವು ಸರ್ಪ್ರೈಸಾಗಿ ಏನೂ ಹೇಳಿರಲಿಲ್ಲ, ನಮ್ಮ ತಮ್ಮವರಾಗಲಿ ನಾವಾಗಲಿ. ಎಲ್ಲರೂ ಒಟ್ಟಿಗೆ ಭಾನುವಾರ ಸೆಲೆಬ್ರೇಷನ್ ಮಾಡೋಣ ಅಂತ ಮಾತಾಡ್ಕೊಂಡಿದ್ದು. ದೇವ್ರಿಗಿದು ಶನಿವಾರ ಅಮ್ಮನಿಗೂ ಪುಳಿಯೋಗರೆ, ಮೊಸರನ್ನ ಎಲ್ಲ ನೈವೇದ್ಯ ಮಾಡ್ದು. ಮತ್ತು ಭಾನುವಾರ ನಾನು ಸಿಂಪಲ್ಲಾಗಿ ಒಂದು ಸಜ್ಜಿಗೆ ಮಾಡಿ ಇಟ್ಟು ಭಾನುವಾರ ಪೂಜೆನ ಮುಗಿಸ್ದೆ. ಪೂಜೆ ಮಾಡಿ, ಆರತಿ ಮಾಡಿ, ದೇವ್ರಿಗೆ ನೈವೇದ್ಯ ಮಾಡಿ, ಆಮೇಲೆ ದೇವ್ರನ್ನ ಕದಲಿಸಿದ್ವಿ. ಮತ್ತು ಎಲ್ಲರೂ ಸಂತೋಷ, ನಮ್ಮ ಮನೇಲಿ ಎಲ್ಲರೂ ಒಟ್ಟಿಗೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಶನಿವಾರ ಭಾನುವಾರ. ಖುಷಿ ಖುಷಿಯಾಗಿ ದೇವ್ರ ಪೂಜೆ ಆಗಲಿ, ಮತ್ತು ಮಕ್ಕಳದು ಬರ್ತಡೇ ಆಗಲಿ, ಎಲ್ಲನೂ ಖುಷಿ ಖುಷಿಯಾಗಿ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಇದ್ದಾಗ ಎಷ್ಟು ಖುಷಿ ಖುಷಿಯಾಗಿರುತ್ತೆ. ಮನೇಲಿ ಇಬ್ಬರು ಮೂರು ಜನ ಇದ್ದರೆ ಏನು ಚೆನ್ನಾಗಿ ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ಹಾಗೆ ಯಾವಾಗೂ ನಾವು ಎಲ್ಲರೂ ಒಟ್ಟಿಗೆ ಒಂದು ಮನೇಲಿ ಸೇರ್ಕೊತೀವಿ. ನಮ್ಮ ಅಣ್ಣ ಮನೆಗಳಲ್ಲಾಗಲಿ, ಇಲ್ಲ ನಮ್ಮ ಮನೇಲೋ ನಮ್ಮ ತಮ್ಮ ಮನೇಲೋ ಎಲ್ಲನೂ ಒಂದು ಮನೇಲಿ ಸೇರಿಕೊಂಡು ಎಲ್ಲ ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತೀವಿ. ತುಂಬ ಖುಷಿ ಖುಷಿಯಾಗಿರ್ತೀವಿ ನಾವು, ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಇದು ಭಾನುವಾರ ಬೆಳಗ್ಗೆ ಸಿಮ್ ಒಂದು ಸಜ್ಜಿಗೆ ಮಾಡ್ತಾಯಿದ್ದೀನಿ ದೇವ್ರಿಗೆ. ದೇವ್ರಿಗೆ ನೈವೇದ್ಯ ಮಾಡಿ ಕದಲಿಸ್ಬೇಕಲ್ವ ಅಮ್ಮನ್ನ, ಅದಕ್ಕೋಸ್ಕರ ಸಜ್ಜಿಗೆ ಮಾಡ್ತಾಯಿದ್ದೀನಿ ನಾನು. ಸಜ್ಜಿಗೆ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಿ ಕದಲಿಸ್ಬಿಡ್ತೀವಿ. ಇನ್ನು ದೇವ್ರ ಕದಲಿಸಿ ತೆಗಿಯೋಣ ಅಂತ.
ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೇಲಿ ಎಲ್ಲರೂ ನಮ್ಮ ಹೇಳಿದ್ನಲ್ಲ, ಎಲ್ಲರೂ ತುಂಬ ಸಂತೋಷವಾಗಿ ಸನ್ ಚೆನ್ನಾಗಿ ಇರ್ತೀವಿ, ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀವಿ ಅಂತ. ಅದೇ ಥರ ಇವತ್ತು ಭಾನುವಾರ ಅಮ್ಮನಿಗೆ ಆರತಿ ಮಾಡಿ ಪೂಜೆ ಮಾಡ್ತಾಯಿದ್ದಾನೆ ನಮ್ಮ ಮಗ. ಅವನದು ಇವತ್ತೇ ಬರ್ತಡೇ ಇದ್ದ ಇದರಿಂದ ಒಂದೇ ಸರಿ ಇವತ್ತು ದೇವ್ರನ್ನ ಕದಲಿಸೋಣ ಅಂದ್ಕೊಂಡ್ವಿ. ಆರತಿ ತಟ್ಟೆ ನೋಡಿ, ಆರತಿ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಆರತಿ ಮಾಡಿ ಪೂಜೆ ಮಾಡಿ ರೆಡಿ ಮಾಡೋಣ ಅಂತ. ಇದು ಸಂಜೆ ಸಂಜೆ ಸಿಂಪಲ್ಲಾಗಿ ನಮ್ಮ ಅಣ್ಣನ ಮಗಳಿಗೆ ನನ್ನ ಮಗನಿಗೆ ಅವನಿಗೊಂದು ಕೇಕು ಇವಳಿಗೊಂದು ಕೇಕ್ ತಂದು ಸಿಂಪಲ್ಲಾಗಿ ಒಂದು birthday celebration ಮಾಡಿದ್ವಿ. ಖುಷಿ ಖುಷಿಯಾಗಿ ಇವತ್ತಿರು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ.
ಈ ಎರಡು ದಿನ ಮನೇಲಿ ತುಂಬ ಜನ ಇದ್ದಿದ್ದು.
ಎಲ್ಲರಿಂದ ಖುಷಿ ಖುಷಿಯಾಗಿ ಹೇಗೋಯ್ತು ಎರಡು ದಿನ ಅನ್ನೋದೇ ಗೊತ್ತಾಗಲಿಲ್ಲ. ಸೋಮವಾರ ಎಲ್ಲರೂ ಹೋದರು ಅವ್ರವ್ರ ಮನೆಗೆ, ಎಲ್ಲ ಜ್ಯೂಸ್ಗಳಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಮನೆ ಬಿಕೋ ಅನ್ನಿಸ್ತಾ ಇದೆ. ತುಂಬ ಖುಷಿಯಾಗಿತ್ತು ಎರಡು ದಿನ, ತುಂಬ ಚೆನ್ನಾಗಿ ಸಮಯವನ್ನು ಕಳೆದ್ವಿ. ಎಲ್ಲರೂ ಒಟ್ಟಿಗೆ ಖುಷಿಯಾಗಿ ಸಮಯನ ಕಳೆದ್ವಿ. ಈ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೇಲಿ ಯಾವುದಾದ್ರೂ ಬರ್ತಡೇ ಆಗಲಿ, ಪೂಜೆ ಆಗಲಿ ಯಾವ ಥರ ಮಾಡಿದೆ ಅಂತ ನಮಗೂ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ವೆಲ್ ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.